ನಮಸ್ಕಾರ, ನಾನು ಡಾಕ್ಟರ್ ದೀಪ್ತಿ ಜೆ, ಮಾ ಫರ್ಟಿಲಿಟಿ ಸೆಂಟರ್ನ ಐವಿಎಫ್ ಸ್ಪೆಷಲಿಸ್ಟ್. ನಮಗೆ ಇನ್ಸ್ಟಾಗ್ರಾಮಲ್ಲೇ ತುಂಬ ಪ್ರಶ್ನೆಗಳು ಬರುತ್ತೆ. ಬಟ್ ನಾವು ಇದು ಸೀರೀಸ್ನ ಒಂಥರ ಇದು ಮಾಡೋಕ್ಕೋಸ್ಕರ ಒಂದೊಂದೇ ಆನ್ಸರ್ ಮಾಡ್ತಾ ಬರ್ತೀವಿ. ಸೊ ನಿಮ್ಮ ಕ್ವೆಶನ್ಸ್ಗೆ ನಮ್ಗೆ ಆನ್ಸರ್ ಬಂದಿಲ್ಲ ಅಂತ ನೀವು ಬೇಜಾರು ಪಡ್ಕೊಬೇಡಿ, ನಾವು ಮಾಡೇ ಮಾಡ್ತೀವಿ. ನಮಗೆ ಇನ್ಸ್ಟಾಗ್ರಾಮಲ್ಲೇ ಬಂದಿರೋ ಕ್ವೆಶನ್ಸಲ್ಲೇ ಒಂದೇನಂದರೆ, ಡೆಲಿವರಿ ದಿನಾಂಕದ ಲೆಕ್ಕಾಚಾರ ಹೇಗೆ ಅಂತ. ಇವಾಗ ನ್ಯಾಚುರಲ್ ಪ್ರೆಗ್ನೆನ್ಸಿ ಆದರೆ ನಾವೇನು ಮಾಡ್ತೀವಿ ಅಂದರೆ, ಯೂಶ್ವಲಿ ಸೈಕಲ್ಸ್ ರೆಗ್ಯುಲರ್ ಇತ್ತು ಅಂದರೆ ಹೆಣ್ಮಗಳಿಗೆ, ಸೊ ಸೈಕಲ್ಸ್ ರೆಗ್ಯುಲರ್ ಇತ್ತು ಅಂದರೆ ನಾವು ಯೂಶ್ವಲಿ last menstrual period date ಅಂದರೆ LMP, last menstrual ಪೀರಿಯಡ್ದು date. So last periods ಯಾವಾಗ ಆದರು ಅಂತ ತಗೊಂಡು ಅಲ್ಲಿಂದ 9 months plus 7 days ಅಂತ ಲೆಕ್ಕ ಹಾಕ್ತೀವಿ, ಆಯಿತಾ? So this is the for natural conception. Or ಇವಾಗ ಸೈಕಲ್ಸ್ ರೆಗ್ಯುಲರ್ ಇತ್ತು, ಓವ್ಯುಲೇಷನ್ ಇಂಡಕ್ಷನ್ ಅಂದರೆ ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟು ಅವ್ರಿಗೆ ಮೊಟ್ಟೆ ಬರಂಗೆ ಮಾಡಿ ಈ ದಿವಸ ಯಜಮಾನ ಜೊತೆ ಸೇರಕ್ಕೆ ಹೇಳಿ ಪ್ರೆಗ್ನೆಂಟ್ ಆಗಂಗೆ ಮಾಡಿದ್ರು same thing will be used. But IVF ಕನ್ಸೆಪ್ಷನ್ಸಲ್ಲಿ ನಾವೇನು ಮಾಡ್ತೀವಿ ಅಂದರೆ ಎಂಬ್ರಿಯೋ ಟ್ರಾನ್ಸ್ಫರ್, ನಾವು ಯಾವಾಗ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡ್ತೀವೋ ಅದನ್ನು ನಾವು ಲೆಕ್ಕಕ್ಕೆ ತಗೊತೀವಿ. ಸೊ ಡೆಲಿವರಿ ದಿನಾಂಕದ ಲೆಕ್ಕಾಚಾರಕ್ಕೆ ನಮಗೆ ಎಂಬ್ರಿಯೋ ಟ್ರಾನ್ಸ್ಫರ್ ಡೇಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇನ್ ಐವಿಎಫ್ ಪ್ರೆಗ್ನೆನ್ಸೀಸ್.